ಬೇಡ ಬೇಡ, ವಿಮಾನ ನಿಲ್ದಾಣ ಬೇಡವೇ ಬೇಡ.
ಸಭೆಯ ಆರಂಭಿಕವಾಗಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರಾದಂಥ ಎಸ್.ಎಂ. ಕೃಷ್ಣರವರು ಅಕಾಲಿಕ ಮರಣವನ್ನು ಹೊಂದಿರುತ್ತಾರೆ. ಅವರಿಗೆ ಮೊದಲು ಸಭೆಯ ಮೊದಲು ಒಂದು ಸಂತಾಪವನ್ನು ಸೂಚಿಸೋಣ. ಎಲ್ಲರೂ ಎರಡು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡೋಣ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದ್ದೀನಿ. ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ಇಂದಿನ ಸಭೆಗೆ ನಮ್ಮ ವ್ಯಾಪ್ತಿಯ ಮತ್ತು ಯಂಟಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ರೈತರುಗಳು ಮತ್ತು ಸಹಕಾರಿ ಸದಸ್ಯರುಗಳು ಎಲ್ಲರೂ, ತಂದೆ ತಾಯಂದಿರು ಎಲ್ಲರೂ, ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದೀರಾ. ಇವರಿಗೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಸಂಘದ ಅಧ್ಯಕ್ಷರ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಮತ್ತು ಸಭೆಯ ನೇತೃತ್ವವನ್ನ ಮಾನ್ಯ leelavathi ಅಮ್ಮನವರ ಮಗನಾದ ಚಲನಚಿತ್ರ ನಟರಾದ vinodraj ಅವರು ಮತ್ತು ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಹಿರಿಯ ಸದಸ್ಯರು ಆದಂತ ವೀರಮಾರೇಗೌಡರು ವಹಿಸಿಕೊಳ್ಬೇಕು ಅಂತ ಸಂಘದ ನಮ್ಮ ಸದಸ್ಯರ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೆ ತಮ್ಗೆಲ್ಲರಿಗೂ ಒಪ್ಪಿಗೆ ಇದೆಯಾ? ಇದರಲ್ಲಿ ವೈಯಕ್ತಿಕವಾಗಿ ಏನಿಲ್ಲ, ಯಾಕೆಂದ್ರೆ ಎಲ್ಲರೂ ನೆಲೆ ಕಳ್ಕೊಂತಿರೋದ್ರಿಂದ, ಎಲ್ಲರಿಗೂ ನೆಲೆ ಬೇಕಾಗಿರೋದ್ರಿಂದ ಯಾರು ಅನ್ಯತಾ ಭಾವಿಸ್ಬೇಡಿ. ಯಾಕೆಂದ್ರೆ ಅದಕ್ಕೊಂದು ಗುರಿ ಇರ್ಬೇಕು, ಗುರಿಗೆ ಒಂದು ಪಾಯಿಂಟ್ ಇರ್ಬೇಕು. ಪಾಯಿಂಟ್ಗೆ ಒಂದು ಇದನ್ನ ಸೂಚಿಸ್ತಾ ಇದ್ದೀನಿ ಅಷ್ಟೇನೆ. ಯಾಕೆಂದ್ರೆ ಮುಂದಕ್ಕೆ ಓಡಾಡ್ಬೇಕಾದಂತ ಸಂದರ್ಭ ಬಂದಾಗ ಯಾರು ಮುಂದಕ್ಕೆ ಹೋಗ್ಬೇಕು, ಯಾರ ನೇತೃತ್ವದಲ್ಲಿ ಇದ್ ಮಾಡ್ಬೇಕು, ಅದಕ್ಕೊಂದು ಸಜೆಷನ್ ಕೊಡ್ತೀನಿ. ಊರಲ್ಲಿ ಇಬ್ಬಿಬ್ಬರನ್ನ ನೀವೇ ಚೂಸ್ ಮಾಡಿ. ಯಾಕೆಂದ್ರೆ ಪ್ರತಿಯೊಂದು ಮನೆಗೂ ವಿಷಯ ತಲುಪ್ಸೋಕೆ ಎಲ್ಲಾರ ಕೈಲೂ ಆಗೋದಿಲ್ಲ. ಆ ಊರಿನಲ್ಲಿ ಎರಡೆರಡು ಸದಸ್ಯರನ್ನ ನೀವೇ ಚೂಸ್ ಮಾಡಿ, ಆ ಸದಸ್ಯರನ್ನ ಒಂದು ಗ್ರೂಪ್ ಮಾಡಿ, ಅವರು ನಿಮ್ಗೆ ವಿಷಯ ತಲುಪಿಸ್ತಾರೆ. ಏನಾದ್ರೂ ಹೋರಾಟನೇ ಆಗ್ಲಿ, ಏನಾದ್ರೂ ಒಂದು ವಿಷಯ ನಿಮಗೆ ತಲುಪಬೇಕು ಅಂದ್ರೆ ಅವ್ರ ಮುಖಾಂತರನೇ ತಲುಪಬೇಕು. ಇದರಲ್ಲಿ ಯಾವುದೇ ಪಕ್ಷನೇ ಆಗ್ಲಿ, ವ್ಯಕ್ತಿಗತವಾಗಿ ಆಗ್ಲಿ, ಜಾತಿ ಆಗ್ಲಿ, ಯಾವುದೂ ತರಬೇಡಿ, ದಯವಿಟ್ಟು ಕೇಳ್ಕೊಂತೀನಿ. ಆಮೇಲೆ ನಿನ್ನೆ ಒಂದು ಗ್ರೂಪ್ ಓಪನ್ ಮಾಡಿದ್ರಿ, ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡ್ತೀರಾ. ಯಾರ ಮೇಲೂ ವೈಯಕ್ತಿಕವಾಗಿ ನೀವು ಇದ್ ಮಾಡಬಾರ್ದು. ಯಾಕಂದ್ರೆ ಇದರಲ್ಲಿ ಒಂದು ಉಲ್ಕಡ್ಡಿನೂ ಬೇಕಾಗ್ತದೆ. ನೀವು ಪತ್ರಕರ್ತರ ಬಗ್ಗೆ ಅನಾವಶ್ಯಕವಾಗಿ ಮಾತಾಡ್ತೀರಾ, ಯಾಕೆ ಮಾತಾಡ್ತೀರಾ?
ಅವರು ನಮ್ಮವರಲ್ವಾ? ಅವರು ನಮ್ ಜೊತೆಗೆ ಕೈ ಜೋಡಿಸಿಲ್ವಾ? ಯಾಕೆ ವಿನಾಕಾರಣ ಕಾಮೆಂಟ್ ಮಾಡ್ತೀರಾ? ಅವೆಲ್ಲ ಮನ್ಸಿಗೆ ಹರ್ಟ್ ಆಗುತ್ತೆ, ಅವೆಲ್ಲ ಮಾಡಕ್ ಹೋಗ್ಬೇಡಿ. ಇದೆಲ್ಲ ಒಂದು ಹೋರಾಟ ಹೋಗ್ಬೇಕಾದ್ರೆ ಒಂದೇ ಮನಸ್ಸಿನಿಂದ ಒಗ್ಗೂಟದಿಂದ ಹೋಗ್ಬೇಕು. ಇದರಲ್ಲಿ ನಾನು ಹೇಳಿದ್ನಲ್ಲ, ಯಾವುದೇ ಪಕ್ಷ ತರಬೇಡಿ, ಪಕ್ಷಾತೀತವಾಗಿ ವೇದಿಕೆ ರೆಡಿ ಮಾಡಿ ಹೋರಾಡೋಣ. ಏನಂತೀರ ಅದಕ್ಕೆ? ಇದರ ನೇತೃತ್ವವನ್ನ ಮಾನ್ಯ ಚಲನಚಿತ್ರ ನಟರಾದ vinodraj ಅವರೇ ವಹಿಸ್ಕೊಬೇಕು ಅಂತ ಸದಸ್ಯರೆಲ್ಲರೂ ಕೇಳ್ತಾರೆ. ಈಗ ಸಭೆಯನ್ನ ಉದ್ದೇಶಿಸಿ vinodraj ಅವರು ಮಾತಾಡ್ತಾರೆ.
ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರಿಗೆ, ಪಂಚಾಯತ್ ಮುಖಂಡರಿಗೆ, ಪಂಚಾಯತಿ ಗ್ರಾಮ ಸದಸ್ಯರಿಗೆ, ಪ್ರೀತಿಯ ನನ್ನ ಹಳ್ಳಿಯ ಬಂಧುಗಳಿಗೆ, ರೈತರಿಗೆ ನಾನೇನು ಹೇಳಲಿ, ಇವತ್ತು ನನ್ನ ತಾಯಿಯವ್ರನ್ನ ನಾನು ಕಳ್ಕೊಂಡು ಹೆಚ್ಚು ಕಡಿಮೆ ದಿಕ್ಕೇ ತೋಚ್ದಿರ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನಗೇ ಗೊತ್ತಿಲ್ದಿರ ನಾನು ಹೆಜ್ಜೆ ಹಾಕೊಳ್ಳುವಂತ ಒಂದು ಪರಿಸ್ಥಿತಿ ಆಗೋಗಿದೆ. ನಿಮ್ಮ ಹತ್ರ ಈ ಹಳ್ಳಿಗೆ ನಾವು ಬಂದು ಒಂದು 20-22 ವರ್ಷ ಆಗಿರ್ಬೋದು. ಬಹುಶಃ ಪ್ರಾರಂಭದ ದಿನದಿಂದ ಇಲ್ಲೊಂದು ಸಾರಿಗೆ ಸಂಚಾರನೇ ಇರಲಿಲ್ಲ. ಹೆಚ್ಚು ಕಡಿಮೆ ಒಂದು KSRTC bus ಹೋಗಿ ಆ ಕುಪ್ಪೆ ಕಡೆ ತಿರುಗಿಬಿಡೋದು. ಇಷ್ಟು ನಾವು ನೋಡ್ತಾ ಇದೀವಿ. ಆ ಕಡೆ ಹಳ್ಳದಿಂದ ಸೀತಾಫಲ ಹೊತ್ಕೊಂಡ್ ಬರಕ್ಕಾಗ್ದಿರ ತುಂಬಾ ಕಷ್ಟಪಡೋರು. ನನ್ನ ತಾಯಿಯವ್ರಿಗೆ ಮಾತು ಹೇಳಿದಾಗ ನನ್ನ ತಾಯಿಯವ್ರಿಗೆ ಎಲ್ಲಾ ಬಿಟ್ಬಿಡೋರು. ಅಭಿವೃದ್ಧಿ ನಮ್ಮ ಚಿತ್ರರಂಗದ ಆ ಒಂದು ಇದು ಎಲ್ಲಾನು ಮರೆತು ಫಸ್ಟು ಗಾಡಿ ರೆಡಿ ಮಾಡಿಸ್ಬೇಕು, ಈ ಹಳ್ಳಿ ಜನ ಕಷ್ಟಪಡಬಾರ್ದು, ಬೆಂಗಳೂರು ಪಕ್ಕದಲ್ಲಿ ಇಂಥ ಒಂದು ಗ್ರಾಮ ಇದೆಯಾ, ಕುಗ್ರಾಮ, ಇದಕ್ಕೆ ಏನ್ ನಾವು ಮಾಡಕ್ ಸಾಧ್ಯ ಅಂತ ಯಾವತ್ತೂ ಅದೇ ಚಿಂತನೆ ನನ್ನ ತಾಯಿಯವರು ಇರೋರು. ಒಂದಲ್ಲ ಒಂದು ದಿವಸ ಇದು ಸುಧಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಅವ್ರಿಗಿದ್ದಿತ್ತು. ಆ ನಂಬಿಕೆ ವ್ಯರ್ಥವಾಗಲಿಲ್ಲ. ಅವರ ಹೋರಾಟದ ಮೂಲಕ ನಾವಿವತ್ತು ಏನು ಈ ಅರಣ್ಯ ಇಲಾಖೆ ಬಂದು ಈ ರೈತರನ್ನ, ಮುಗ್ಧ ರೈತರನ್ನ ಒಕ್ಕಲೆಬ್ಬಿಸುವಂತ ಒಂದು ವಿಷಯ ಬಂದಾಗ ಎಲ್ಲರೂ ನಾವು ಒಕ್ಕರಣಿಂದ ನಿಂತು ಹೋರಾಡಿ ಸತತವಾಗಿ 4 ವರ್ಷಗಳ ಕಾಲ ಆ ವಿಧಾನಸೌಧ ಕರೆದು ಅಲ್ಲಿಂದ ನಾವು ಒಂದು ನಡವಳಿ ಹೊರಡಿಸಿ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥ ವಿಷಯದಲ್ಲಿ ತುಂಬಾ ಒಂದು ನಿರ್ಧಾರಿತವಾದ ಒಂದು ಇದನ್ನ ನಾವು ತಗೊಂಡು ಕೈಗೆ ತಗೊಂಡು ಇಲ್ಲಿವರೆಗೂ ಇದನ್ನ ತಡೆ ಹಿಡಿದು ನಿಲ್ಲಿಸಿದ್ವಿ. ಈಗ ಈ ಪರಿಸ್ಥಿತಿ ನೋಡಿದಾಗ ತುಂಬಾ ಒಂಥರ ವಿಪರ್ಯಾಸ ತರ ಕಾಣಿಸ್ತಾ ಇದೆ. ಇಲ್ಲಿ ಏನೋ ವಿಮಾನ ನಿಲ್ದಾಣ ಬರ್ತಾ ಇದೆ. ಕೆಲವು ತಿಂಗಳ ಹಿಂದೆ ನನಗೆ ಸುಮ್ಮನೆ ಮಾಹಿತಿ ಇತ್ತು, ಒಂದು 4 ಕಡೆ ಏನೋ ಪ್ರಪೋಸ್ಡ್ ಅಂತಂತ ಹೇಳಿದ್ರು. ಪ್ರಪೋಸ್ಡ್ ನನಗೆ ಇನ್ನೂ ತೀರ್ಮಾನ ಆಗಿಲ್ಲ ಅಂತ. ಆದರೂ ಇಲ್ಲ, ಅರಣ್ಯ ಸಮಸ್ಯೆನೇ ಇರಲಿಲ್ಲ, ಅರಣ್ಯ ಬಂತು. ವಿಮಾನ ನಿಲ್ದಾಣ ಇಲ್ಲಾಗಲ್ಲ, ಇನ್ನೊಂದ್ ಕಡೆ ಹಾಕ್ತಾರೆ. ಹೇಳ್ತಾ ಹೇಳ್ತಾ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಖಂಡಿತ ಇಲ್ಲಿ ಬಂದರೂ ಬರ್ಬೋದು ಅದು. ಆಮೇಲೆ ನಾವ್ ಎಲ್ಲಿಗೆ ಹೋಗೋದು? ಈಗಾಗಲೇ ಮಾರ್ಕಿಂಗ್ ಮಾಡಿದ್ದಾರೆ, ಹೆಂಗೆ ನಾವು ನಂಬೋದು? ಇವ್ರು ನಾಳೆ ಏನು ಮಾಡಲ್ಲ ಅನ್ನೋದು ನಾವು ಯಾವ ರೀತಿ ನಂಬಕ್ಕಾಗತ್ತೆ? ಖಂಡಿತ ನಂಬಕ್ಕಾಗಲ್ಲ. ಆದ್ದರಿಂದ ನಾವು ನಮ್ಮ ಒಂದು ಏನು ಒಂದು ಈ ನಿರ್ಧಾರ, ನಾವಿಷ್ಟು ವರ್ಷಗಳ ಕಾಲ ಬಿಡಿ, ನಾನು ಬಂದು 18-20 ವರ್ಷ ಅಷ್ಟೇ, 70-80 ವರ್ಷಗಳಿಂದ ನೋಡಿ ಇಲ್ಲೆಲ್ಲ ಜಮೀನ್ದಾರರೇ ಇದ್ದಾರೆ. ಯಾರು ಏನು ಯಾವುದಕ್ಕಿಂತ ಕಡಿಮೆ ಇಲ್ಲ ಪಾಪ. ಅವ್ರವ್ರಿಗೆ ಅವ್ರವ್ರ ಕೆಲಸ ಇದೆ ಪಾಪ. ಹಾಲು ಹಾಕ್ಬಿಟ್ಟು ಬರ್ಬೇಕು, ಹೈನುಗಾರಿಕೆ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಹೊಲ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಬೆಳೆ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಚಪ್ಪಲಿ ಸೌದೋಗಿರುತ್ತೆ, ಕಾಲಿಗೆ ಮುಳ್ಳಿಟ್ಕೊಂಡ್ರು ಕೂಡ ಚಪ್ಪಲಿ ಬದಲಾಯಿಸ್ಕೊಳ್ಳೋಕೆ ಕಾಸಿರಲ್ಲ, ಅಷ್ಟು ಕಷ್ಟ ಇರುತ್ತೆ ಇವ್ರ ಜೀವನದಲ್ಲಿ. ನಾನು ನೋಡಿದ್ದೀನಿ, ನಾನೆಲ್ಲ ಪರಿಸ್ಥಿತಿಗಳನ್ನ ಪ್ರತಿಯೊಬ್ಬರನ್ನ ಇಲ್ಲಿ ನೋಡಿದ್ದೀನಿ ನಾನು ಗ್ರಾಮದಲ್ಲಿ. ಕಷ್ಟಪಟ್ಟು ಆ 1 ಎಕರೆ ಆಗ್ಲಿ, 2 ಎಕರೆ ಆಗ್ಲಿ, 10 ಗುಂಟೆ ಆಗ್ಲಿ, 20 ಗುಂಟೆ ಆಗ್ಲಿ, ಏನೋ ಬೆಳ್ಕೊಂಡು ಏನೋ ತಿನ್ಕೊಂಡು ಏನೋ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಸಣ್ಣ ರೈತರು, ದೊಡ್ಡ ರೈತರು, ಮಧ್ಯಮ ರೈತರು. ಈ ಸಣ್ಣ ರೈತರ ಪರಿಸ್ಥಿತಿ ಏನಾಗತ್ತೆ ಅಂದ್ರೆ, ನೀವ್ ಏನ್ ಕಾಂಪನ್ಸೇಷನ್ ಕೊಡ್ತಿರೋ ಬಿಡ್ತಿರೋ, ಅದೇನ್ ಮಾಡ್ತಿರೋ, ಅದೇನ್ ಮನೆ ಹಾಳಾಗುತ್ತೋ ನಮ್ಗೆ ಗೊತ್ತಿಲ್ಲ. ಆದರೆ ರೈತರನ್ನ ಸಂಪೂರ್ಣವಾಗಿ ನೀವು ನಿರ್ಮೂಲ ಮಾಡ್ತಾ ಇದ್ದೀರಾ ಈ ಕಾರ್ಯಕ್ರಮದ ಮೂಲಕ. ಅದು ಬೇಡ, ಅದು ಬೇಡ. ಈಗ 2 ನಿಮಿಷ ಕಾಲ ನಾವು ಮೌನವಾಗಿರೋಣ ಅಂತ ಹೇಳ್ಬೋದು. ದಿವಂಗತರು ಎಸ್.ಎಂ. ಕೃಷ್ಣರವರು, ಈಗ ಅವರು ವಿದೇಶಿ ನೇರ ಬಂಡವಾಳ ಅದನ್ನ ಹೂಡಿಸಿ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟು ಅಂತ ಕೆಲಸನ ಮಾಡಿದ್ರೆ, ಅಂತ ಕೆಲಸ ಏನಾದ್ರೂ ಮಾಡ್ರಿ. ಗುಡೌನ್ಗಳು ಕಟ್ಟಿ ಬಿಟ್ಬಿಟ್ಟಿದ್ರೆ ಎಷ್ಟು ಜನಕ್ಕೆ ಕೆಲಸ ಸಿಗ್ತಾ ಇದೆ ಅದರಲ್ಲಿ? ಒಂದು ಆಟೋಮೊಬೈಲ್ ಹಬ್ಬು ಇಲ್ಲ, ಒಂದು ಬೈಕ್ ತಯಾರಿಸೋ ಕಂಪನಿ ಇಲ್ಲ. ಹಾಗಾದ್ರೆ ಏನ್ ಮಾಡಕ್ ಹೊರಟಿದ್ದೀರಾ ನೀವು ಇಲ್ಲಿ? ಎಲ್ಲ ನಮ್ಮನ್ನು ಖಾಲಿ ಮಾಡಿಸೋದು. ಇದು ಏನಾಗುತ್ತೆ ಅಂದ್ರೆ, ಈ ತರ ಆಗೋಗ್ಬಿಟ್ರೆ ಬೇರೆ ರಾಜ್ಯದ ಜನ ಬಂದು ಇಲ್ಲಿ ವಾಸ ಮಾಡೋ ಪರಿಸ್ಥಿತಿ. ಹಾಗಾದ್ರೆ ಕನ್ನಡಿಗರಿಗೆ ನೀವು ಏನ್ ಜಾಗ ಕೊಟ್ಟಿದ್ದೀರಾ? ಮುಖ್ಯವಾದ ಜಾಗದಿಂದ ಅವ್ರನ್ನ ಒಕ್ಕಲೆಬ್ಬಿಸ್ಬಿಟ್ಟು ಕೊನೆಯಲ್ಲಿ ಬೇರೆ ಯಾರಿಗೋ ಒಂದು ಸ್ಥಾನ ನೀವು ಮಾಡ್ಕೊಡ್ತಾ ಇದ್ದಾರೆ ಈ ಮೂಲಕ ಅನ್ನುವಂಥದ್ರಲ್ಲಿ ಭಾರಿ ನೋವಾಗತ್ತೆ ನನಗೆ ಇದನ್ನ ಹೇಳ್ಕೊಳ್ಳೋಕೆ ನಿಜವಾಗ್ಲೂ. ಇವತ್ತು ಆ ವೈಟ್ ಫೀಲ್ಡ್ಸ್ ಇರ್ಬೋದು, ಇನ್ನೆಂಥ ಜಾಗ, ಈ ದೇವನಹಳ್ಳಿ ಏರ್ಪೋರ್ಟ್ ಇರ್ಬೋದು, ನಮ್ಮವರು ಅನ್ನುವಂಥದ್ದು ಕಮ್ಮಿ ಆಗ್ಬಿಟ್ಟಿದೀವಿ ನಾವು. ಅದನ್ನೇ ಹೇಳ್ತಾ ಇದ್ದೀನಿ ನಾನು, ವಿಧಿ ಇಲ್ಲ, ವಿಧಿ ಇಲ್ಲ, ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು. ನಾನು ಒಕ್ಕಲೆಬ್ಬಿಸ್ಬೇಡಿ. ವಿಮಾನ ನಿಲ್ದಾಣ ನಿಜವಾಗ್ಲೂ ರೈತರೇ, ನಿಜವಾಗ್ಲೂ ನಾ ಏನ್ ಹೇಳ್ತಾ ಇದ್ದೀನಿ, ಆ ದುಡ್ಡು ಇಟ್ಕೊಂಡು ಕೈಯಲ್ಲಿ ಕಾಸಿದ್ರೆ ನಾವು ಉಳಿಯಲ್ಲ, ನಮ್ಮ ಕೈಲಿ ಏನು ಉಳಿಯಲ್ಲ.
ಅದು ನೀವ್ ಹೇಳ್ತೀರ ಐಸ್ ಕ್ರೀಮ್ ಇದ್ದಂಗೆ ಅಂತ. ದುಡ್ಡನ್ನ ಆಸೆ ತೋರಿಸ್ಬಿಟ್ರೆ 1 ಕೋಟಿ ಬಿಟ್ರೆ ನಮ್ಗೆ 1 ಕೋಟಿ ಕಣ್ಣಲ್ಲಿ ನಿಂತ್ಬಿಡ್ತದೆ ಹಂಗೇನೆ. ಅದು ಬರಬಾರ್ದು, ನಮ್ಮಲ್ಲಿ ಆ ಒಗ್ಗಟ್ಟಿರ್ಬೇಕು. ಜಾಸ್ತಿ ಜಮೀನಿರೋರು ಬಿಡು ನನ್ಗೆ ದುಡ್ಡು ಬರುತ್ತೆ ಅನ್ನುವಂಥ ಭಾವನೆಯಲ್ಲಿ ಎಲ್ಲೂ ಸೋತ್ ಬಿಡ್ಬೇಡ್ರಿ, ಭೂಮಿನ ಬಿಟ್ಕೊಡ್ಬಿಡ್ಬೇಡ್ರಿ. ನಾ ಅದನ್ನೇ ಹೇಳ್ತಾ ಇದ್ದೀನಿ, ಯಾವ ರಾಜ್ಯದಲ್ಲೂ ಈ ರೀತಿ ಒಕ್ಲೆಬ್ಸೋದು ಈ ತರ ಇದೆಲ್ಲ ನಡೆದಿಲ್ಲ. ಸ್ವಾಮಿ, ನಾನು ದಯವಿಟ್ಟು ಒಂದ್ 2-3 ಮಾಹಿತಿ ಕೊಡ್ಬೇಕು ಅಂತಿದ್ದೀನಿ. ರೀಸರ್ವೆ ಆಗಿಲ್ಲ ಕರ್ನಾಟಕದಲ್ಲಿ. ಹಳೆ ಬಾಂದ್ಗ ಯಾವ್ದೋ ರಾಜ್ಯದವ್ರು ಅಳದ್ಬಿಟ್ಟು ಹೋಗಿದ್ನ, ನಾವಿನ್ನೂ ಅದನ್ನೇ ತಲೆಬರದಲ್ಲಿ ಇಟ್ಕೊಂಡು ತಿರುಗ್ತಾ ಇದೀವಿ. ಬಿಡಿ ಬಿಡಿ, ಬ್ರಿಟಿಷ್ನವರು ಆನಂತರ ಇದನ್ನ ಯಾರು ಇದನ್ನ ಮಾಡಿದ್ರು ಬಾಂದ್ಗ ಅನ್ನುವಂಥದ್ದು ಈ ಏರಿಯಾದಲ್ಲಿ, ಅದು ಬಿಡಿ ನಿಮಗೆ ಗೊತ್ತಿರುತ್ತೆ, ನಾವು ಹೇಳಲ್ಲ. ಹಾಗಾಗಿ ಇನ್ನೂ ಯಾವುದು ಸರಿ ಹೋಗಿಲ್ಲ. ಅದಕ್ಕೂ ಮುಂಚೆ ಇದನ್ನೆಲ್ಲ ನಾನು ಮಾಡ್ತೀನಿ. ಏನ್ ಏರಿಯಲ್ ಸರ್ವೆ ಮಾಡ್ತೀರಾ ನೀವು? ಏನು ಏರಿಯಲ್ ಸರ್ವೆ ಮಾಡ್ತೀರಾ? ಇಷ್ಟು ಚೈನ್ ಇಷ್ಟು ಲಿಂಕ್ ಅನ್ನುವಂಥದ್ದು ಲೆಕ್ಕ ಇದೆ. ಅದು ಏನು ಒಂದು ಶಿರಸ್ತಿದಾರ್ ಯಾತಕ್ಕಿದ್ದಾರೆ, ತಹಶೀಲ್ದಾರ್ ಯಾತಕ್ಕಿದ್ದಾರೆ, ಭೂಮಾಪಕರು ಯಾತಕ್ಕಿದ್ದಾರೆ? ಆಮೇಲೆ ನೀವೆಲ್ಲದಕ್ಕಿಂತ ಜಾಸ್ತಿ ಪ್ರಿಯರ್ ನೋಟಿಸ್ ಎಲ್ಲ ನಿಮ್ಮಿಷ್ಟಕ್ಕೂ ನೀವು ಹೇಳ್ಬಿಡ್ತೀರಾ? ಒಂದು ನೋಟಿಸು ಕೊಡಲ್ವಾ? ಈ ರೀತಿ ನಾವು ಮಾಡ್ಬೇಕು ಅಂತ ಇದೀವಿ. ಎಲ್ಲೋ ಯೂಟ್ಯೂಬ್ ನಲ್ಲಿ ಹಾಕಿರೋದ ಹಾಗಿಲ್ಲ ಹೀಗಿಲ್ಲ. ನಾನು ಕರೆ ಮಾಡಿ ಕೇಳಿದಾಗ ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ 100 ಸರಿ ನಾನು ಕರೆ ಮಾಡಿ ಕೇಳಿದಾಗ್ಲೂ vinodraj ಅವರು ಇದು ಅಂತಿಮ ಅಲ್ಲ, ಅಂತಿಮ ಅಲ್ಲ. ನಾಳೆ ಒಂದ್ ದಿವಸ ಹಾಕ್ಬಿಟ್ಟು ಎಲ್ಲ ಮುಗಿದ್ಬಿಟ್ಟು ಅಂತಿಮ ಅಂತಂದ್ರೆ ನಾನು ನಿಮ್ಗೆ ಹೇಳ್ಬಿಟ್ಟು ತಪ್ಪು ಮಾಹಿತಿ ಕೊಟ್ಬಿಟ್ಟು ಈಗ ಅವ್ರೇನ್ ಕೊಡ್ತಾರೆ ನಾವು ಅದನ್ನೇ ಹೇಳಕ್ ಸಾಧ್ಯ? ಇದೀಗ ನಾವು ಎಲ್ಲರ ಮುಂದೆ ಇದು ಒಂದು ಪ್ರಮಾಣ ವಚನ ತಗೊಂಡು ಖಂಡಿತ ನಮ್ಗೆ ಇಲ್ಲಿ ವಿಮಾನ ನಿಲ್ದಾಣ ಬೇಡ, ಬೇಡವೇ ಬೇಡ ನಮ್ಗೆ. ಅದು ಎಷ್ಟೇ ಕಷ್ಟ ಬರ್ಲಿ, ನಾವು ಮಣ್ಣಾದ್ರೂ ತಿಂದಿಲ್ಲೇ ಬದುಕ್ತೀವಿ. ಅದು ಬಿಟ್ಟು ನಮಗೂ ಏನು ಗೊತ್ತು, ದೇವರನ್ನ ನನಗೂ ಏನು ಗೊತ್ತಿಲ್ಲ, ಗೊತ್ತೇ ಇಲ್ಲ. ಅದಕ್ಕೆ ನಮ್ಮಮ್ಮ ಹೇಳಿದೆ, ಭೂಮಿಗೆ ಬಡ್ಡಿ ಮಗನ ಅಂತ ಹೇಳಿದ್ರು. ಹೌದು, ಕೇಳ್ತಾ ಇದ್ದೀನಿ. ಇವತ್ತಿಗೂ ದೇವ್ರು ನನ್ಗೆ ಏನೇ ಸೌಕರ್ಯ ಕೊಡ್ಲಿ, ನಾನು ತರಕಾರಿ ಮಾರ್ತೀನಿ, ಬೀನ್ಸ್ ಮಾರ್ತೀನಿ, ಟೊಮೆಟೊ ಮಾರ್ತಾ ಇದ್ದೀನಿ, ಯಾವ್ದನ್ನು ಬಿಟ್ಟಿಲ್ಲ. ತೆಂಗಿನಕಾಯಿ ಸುಲ್ಸಿ ಮಾರ್ತಾ ಇದ್ದೀವಿ. ಕಾಯಿ ವೇಸ್ಟ್ ಆದ್ರೆ ಕಾಯಿನ ಹೊಡೆದ್ಬಿಟ್ಟು ಎಣ್ಣೆ ಹರಿಸ್ಬಿಟ್ಟು ಮನೇಲಿ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದೀವಿ. ಇದೆಲ್ಲ ನನಗೂ ಗೊತ್ತಿಲ್ಲ, ನಮ್ಮಮ್ಮ ತಲೆ ಮೇಲೆ ಹೊಡೆದು ಹೊಡೆದು ಹೇಳ್ಕೊಟ್ಟಿರೋದು ಇದೆಲ್ಲ ಪಾಠ ನಿಜವಾಗಿ. ದೇವರಾಣೆಗಳು ಇದನ್ ಬಿಟ್ಟು ನಮ್ಗೇನ್ ಗೊತ್ತು? ಇದನ್ ಬಿಟ್ಟು ನಮ್ಗೇನು ಬೇಡ ಖಂಡಿತ. ಹಿಂದಿನಲ್ಲಿ ಒಂದು ಹೇಳಿಕೆ ಬರುತ್ತೆ,
ಸರ್, ಈಗ ಎಲ್ಲದಕ್ಕಿಂತ ಮುಖ್ಯವಾದ ಪಾಯಿಂಟ್ ಏನ್ ಗೊತ್ತಾ? ಈ ಏರ್ಪೋರ್ಟ್ ಬಂತು, ಇವರೆಲ್ಲ ಕಾಂಪನ್ಸೇಷನ್ ಕೊಡ್ತಾರೆ. ಈಗ ಅಕ್ಕ ಅಣ್ಣ ತಮ್ಮ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಹೊರಗಡೆ ಕೊಟ್ಟು ಅಕ್ಕ ತಂಗಿ ಮದುವೆ ಮಾಡಿದಾರಲ್ಲ, ಅವರೆಲ್ಲ ಒಟ್ಟಿಗೆ ಬಂದೆಲ್ಲ ಕಿತ್ತಾಡಿ ಸಂಸಾರ ಎಲ್ಲ ಅಧ್ವಾನ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ.
ಅದು ಜಾಯಿಂಟ್ ಆಗಿದ್ದಿದ್ರೆ ಚೆನ್ನಾಗಿರೋದು. ಎರಡು
ಜಾಯಿಂಟ್ ಆಗಿರ್ಬೇಕಂದ್ರೆ ಹಂಗೆ ಇರ್ಬೇಕು. ಇವ್ರು ಬಂದ್ರೆ ದುಡ್ಡು ಏ ನಮ್ಮ ಅಣ್ಣ ದುಡ್ಡು ಎಲ್ರು ನಾವು
ಬೇಡ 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 ಬೇಡ, ಖಂಡಿತ ಬೇಡ.
ಬೇಡ.
ಒಂದೇ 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 ಒಕ್ಕೊರಳಿಂದ, ಒಂದೇ ಒಕ್ಕೊರಳಿಂದ ಬಿಡಬಾರ್ದು. ನನ್ನ ತಾಯಿಯವರ ಆಶೀರ್ವಾದ ನನಗೆ ಮಾತ್ರ ಅಲ್ಲ, ಇಡೀ ಗ್ರಾಮ ಜನತೆಗಿದೆ. ನಾನು ಈ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು, ದಯವಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ನೀವು ರೈತರು, ರೈತರಿಗೆ ನೋವು ಕೊಡಬೇಡಿ. ಉಪಮುಖ್ಯಮಂತ್ರಿಗಳಿಗೂ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ ಈ ಮೂಲಕ, ರೈತರಿಗೆ ನೋಯಿಸ್ಬೇಡಿ, ರೈತರ ಪರವಾಗಿರಿ, ರೈತರಿಗೆ ಬೆಂಬಲ ಕೊಡಿ. ಎಲ್ಲೋ ಹಾಲಿನ ರೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ತರ ಜಮೀನ್ ಖಾಲಿ ಮಾಡಿಸೋದು, ಈ ಅಂತಾರಾಷ್ಟ್ರೀಯ ಈ ತರ ಬರಬಾರ್ದು, ಆಗ್ಬಾರ್ದು ಈ ತರ. ನಾನು ಎರಡು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನೀವು ಇದನ್ನ ಅರ್ಥ ಮಾಡ್ಕೋತೀರಾ ಅಂತ ನಾನು ನಂಬ್ತಾ ಇದ್ದೀನಿ. ಇದು vinodraj ಮಾತಲ್ಲ, ನನ್ನ ತಾಯಿಯವರು ಅತ್ತು ಕರೆದು ಕೇಳ್ಕೊಳ್ಳುವಂಥದ್ದು. ಅವ್ರು ಬದುಕಿದ್ದಿದ್ರೆ ಖಂಡಿತ ಬೆಳಗಾವಿಗೆ ಬಂದೇ ಬಿಡೋರು. ನಿಮ್ಗೆ ಗೊತ್ತಿಲ್ಲ, ಅಷ್ಟು ನೋವು, ಅಷ್ಟು ಇದು ಮಾಡ್ಕೊಂಡಿದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ನಾವು ಬರ್ಲೇಬೇಕು ಅಂದ್ರೆ ಖಂಡಿತ ಬೆಳಗಾವಿಲಿ ಬಂದು ನಾವು ಕೂತ್ಕೋತೀವಿ. ಅಷ್ಟು ಜನರು, ಏನು ಬೇಜಾರಿಲ್ಲ, ಬೆಳಗಾವಿಗೆ ಬರ್ತೀವಿ ನಾವು. ನಮ್ಗೆ ಬೇಡ, ನಮ್ಗೆ ವಿಮಾನ ನಿಲ್ದಾಣ ಬೇಡ, ನಾವು ಕಷ್ಟಪಡ್ತೀವಿ. ಅದೇನಾದ್ರೂ ಆಗ್ಲಿ, ಸೌರ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡಿ ಇಲ್ಲಿ ಇಡೀ ರೈತರಿಗೆ ಕರೆಂಟಿಗೆ ತೊಂದರೆ ಇಲ್ಲದೆ ಮಾಡುವಂಥದ್ದನ್ನ ನಾವು ಪಣ ತೊಟ್ಟು ಮಾಡೇ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಇದೆಲ್ಲ ನಮ್ಗೆ ಯಾಕಂದ್ರೆ ನಮಗ್ ಗೊತ್ತಿರ್ಲಿಲ್ಲ ಅಂತ ಹಣಕಾಸಿನವ್ರು ಅಲ್ವಾ ನಾವು. ಆದ್ರೂ ಒಂದು ಆಸ್ಪತ್ರೆ ಕಟ್ಸಿದ್ವಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು ಅಂದ್ರೆ ಪಾಪ ಪಶು ವೈದ್ಯಕೀಯನ್ನು ನಾವು ಕಟ್ಸಿದ್ವಿ. ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳೇ, ದಯವಿಟ್ಟು ನಾವು ತಮಗೆ ಅದು ಅರಿವಾಗ್ಬೇಕು. ತಾವೇ ತಮ್ಮ ಅಮೃತ ಹಸ್ತದಿಂದ ಅದನ್ನ ಉದ್ಘಾಟಿಸಿ, ಇದೆಲ್ಲ ನಡೆದಿದೆ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಆಹಾರ ಸಚಿವರು ಹಿರಿಯರಾದ KH ಮುನಿಯಪ್ಪನವರು, ನೀವು ಬಂದು ನನ್ನ ತಾಯಿಯವರ ದೇಗುಲವನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದ್ದೀರಾ. ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಪರಮ ಪೂಜ್ಯರು, ಅವರು ಬಂದು 3-4 ಭಾವಚಿತ್ರಗಳನ್ನ ಉದ್ಘಾಟಿಸಿ ನಂತರ ಒಂದು ಒಳ್ಳೆ ಎರಡು ಹಿತನುಡಿಗಳನ್ನ ನುಡಿದಿದ್ದಾರೆ. ಎಲ್ಲಾ ರೈತರು ಸೇರಿ ನಮ್ಮ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ, ದಯವಿಟ್ಟು ಈ ತರ ವಿಮಾನ ನಿಲ್ದಾಣ ಬರ್ತಾ ಇದೆ, ಮುಖ್ಯಮಂತ್ರಿಗಳಿಗೆ ತಿಳಿಸಿ ಇದನ್ನ ದಯವಿಟ್ಟು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇದರ ಅರಿವು ತಮಗೆ ಆಗಿರುತ್ತೆ ಅಂತ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅಲ್ಲಿನೇ ಬಂದು ನಾವು ಕೇಳ್ಕೊಬೇಕಂದ್ರು ಅಲ್ಲೇ ಬಂದು ತಮ್ಮ ಪಾದಗಳಿಗೆ ಎರಗ್ತೀವಿ. ನಮಗೆ ಬೇರೆ ದಾರಿ ಇಲ್ಲ, ಬೇರೆ ಗತಿ ಇಲ್ಲ. ನಮ್ಮ ಜಲ, ನಮ್ಮ ನೆಲ, ನಮ್ಮ ಭೂಮಿ, ನಮ್ಮ ರೈತರು ಎಲ್ಲ ನಮ್ಮವರು. ಬದುಕಬೇಕು, ಬಾಳ್ಬೇಕು, ಅಭಿವೃದ್ಧಿ ಹೊಂದಬೇಕು, ಉದ್ಧಾರ ಆಗ್ಬೇಕು. ಇದೇ ನಮ್ಮ ಕಳಕಳಿಯ ವಿನಂತಿ, ಪ್ರಾರ್ಥನೆ.
ಈ ಎರಡು ಸಣ್ಣ ತೊದಲು ನುಡಿ ನುಡಿಯೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲಾ ಶ್ರೇಷ್ಠರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಬೇಡ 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 ಬೇಡ, ವಿಮಾನ ನಿಲ್ದಾಣ ಬೇಡ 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 ಬೇಡ, ವಿಮಾನ ನಿಲ್ದಾಣ ಬೇಡ ಬೇಡ.
ನಾವು ನೀವು ಅಂತ ಏನಿಲ್ಲ, ಬೇರೆ ಏನಿಲ್ಲ, ಎಲ್ಲ ಒಂದೇ.
ಎಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ಆಲಿಸಬೇಕು ಅಂತ ಕೇಳ್ಕೊತಾ ಇದೀವಿ.
ಶಶಿಕುಮಾರ್ ಅಂತ ಭಟ್ರಳ್ಳಿಯಿಂದ. ನಾನೇನ್ ಹೇಳೋದು ಅಂದ್ರೆ, ಸೋಷಿಯಲ್ ಮೀಡಿಯಾ ಮೀಡಿಯಾಗಿಂತ ಅಪ್ ಟ್ರೆಂಡ್ ಅಲ್ಲಿ ಇರ್ತದೆ. ಒಂದು ಹಾಡು ಯಾವುದೋ ಗೊತ್ತಿಲ್ಲ ನನಗೆ, ಅದು ಬೆಳಗ್ಗೆ ರಾತ್ರಿಯಲ್ಲಿ ಎಲ್ಲೋ ಫೇಮಸ್ ಆಗ್ಬಿಡ್ತದೆ. ಹಂಗೆ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಅಪ್ ಟು ಪ್ರಧಾನಮಂತ್ರಿವರೆಗೂ ಟ್ವಿಟರ್ಗೆ ಜಾಯ್ನ್ ಆಗ್ಬೋದು. ಹೌದು, ಟ್ವಿಟರ್ ಈಗಿನ ಏನಿರ್ತೀವಿ ನಾವು, ಇಲ್ಲೇ ಇರ್ತೀವಿ, ಅವ್ರು ಯಾರಿಗೋ ವಾಟ್ಸಪ್ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ. ಅದನ್ನ ಬಿಟ್ಟು ಒಂದು ಟ್ರೆಂಡ್ ಜಾಸ್ತಿ ಆಗಿದೀವಿ ಈಗ. ಸೋಷಿಯಲ್ ಮೀಡಿಯಾಗಿನ್ನ ಫಾಸ್ಟು. ನಾವೇನೆಲ್ಲ ಇದೀವಿ, ಟ್ವಿಟರ್ಗೆ ಜಾಯ್ನ್ ಆಗ್ಬೋದು. ಆ ವಿಮಾನಯಾನ ನಾಗರಿಕ ಸಚಿವ ಇದಾರಲ್ಲ, ಅವ್ರಿಗೆ ಟ್ವೀಟ್ ಮಾಡ್ಬೋದು, ಕುಮಾರಸ್ವಾಮಿ ಟ್ವೀಟ್ ಮಾಡ್ಬೋದು, ಮೋದಿಯವ್ರಿಗೂ ಟ್ವೀಟ್ ಮಾಡ್ಬೋದು. ಹಂಗೆ ನಾವೆಲ್ಲ ಏನೆಲ್ಲ 10-15 ಸಾವಿರ ಜನ ಇದ್ದೀವಿ, ಅವರೆಲ್ಲರಿಗೂ ಟ್ವೀಟ್ ಮಾಡೋಣ. ಏನ್ ಟ್ವೀಟ್ ಮಾಡಕ್ ಏನಿಲ್ವಲ್ಲ, ಏನು ದುಡ್ಡು ಖರ್ಚಾಗಲ್ಲ, ಏನ್ ಖರ್ಚಾಗಲ್ಲ, ಟ್ವೀಟ್ ಮಾಡೋಣ, ಇಲ್ಲಿಂದ ವಿಡಿಯೋ ಕಳ್ಸೋಣ, ಅವ್ರಿಗೂ ಗೊತ್ತಾಗ್ಲಿ ನಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅದಾಗ್ಲಿ ಅಂತ. ಆಮೇಲೆ ನಾವ್ ಯಾರೋ ಒಂದ್ 20 ಗುಂಟೆ ಇದೆ, ಅಯ್ಯೋ ನನಗೇನಾಗ್ಬೇಕಾಗದೆ, ಅವ್ನು 15 ಎಕರೆ ಅವ್ನು ಓಡಾಡ್ತಾನೆ, ಆ ಉದ್ದೇಶ ಬಿಟ್ಟು ಎಲ್ಲಾರು ಓಡಾಡಿದ್ರೆ ಮಾತ್ರ ಇದು ಉಳಿಯಕ್ ಸಾಧ್ಯ. ಇಲ್ಲಾಂದ್ರೆ ಅಯ್ಯೋ ಇವತ್ತು 750 ಜನ 800 ಜನ ಇದೀವಿ ಗ್ರೂಪ್ ಅಲ್ಲಿ, 900 ಜನ ಇದೀವಿ. 10% ಅದನ್ನು ಹತ್ತು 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 ನಾವೊಂದ್ ಕಟ್ಟಿದ್ದು. ಅಲ್ಲ, ನಮ್ಮ ಗ್ರೂಪ್ ಅಲ್ಲಿ ಇರೋದು ಒಂದು 700-800 ಜನ ಇದ್ದೀವಿ, 700-800 ಜನ ಇದ್ದೀವಿ. ಅಟ್ಲೀಸ್ಟ್ ಒಂದು 10% ಅಂದ್ರೆ ಒಂದು ನಾವು ಅನ್ಕೊಂಡಿದ್ವಿ ಒಂದು 500 ಜನ ಸೇರ್ತೀವಿ ಅಂತ ಅನ್ಕೊಂಡಿದ್ವಿ. ಇದು ಕಡಿಮೆನೆ, ಇದು ಕಡಿಮೆನೆ. ಯಾಕೆಂದ್ರೆ ನೆಕ್ಸ್ಟ್ ನಾವೇನೋ ಪ್ರತಿಭಟನೆಗೆ ಹೋದ್ರೆ ಪೊಲೀಸ್ನವ್ರು ಬಂದು ಈ ಕಡೆಯಿಂದ ಬಂದ್ರೆ ಈ ಕಡೆ ತುಂಬ್ಕೊಂಡು ಓಡೋಗ್ಬಿಡ್ತಾರೆ. ಅಲ್ಲೆಲ್ಲ ಹೇಳಿದ್ದು ಈಗ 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 ಬರ್ದೇ ಇದ್ದವರು ಅವಾಗೂ ಬರಲ್ಲ. ಈಗ ನಮ್ದು ಅಂತ ಬರ್ಬೇಕು, ನಮ್ದು, ನಮ್ ಜಮೀನು, ನಮ್ದು, ನಮ್ಮೂರು. ಈಗ ನಮ್ಮ ಅಪ್ಪ ಅಮ್ಮನ್ ಮುಚ್ಚಿದೀನಿ, ನಮ್ಮ ಅಪ್ಪ ಅಮ್ಮನ್ ಮುಚ್ಚಿದೀನಿ ಅಲ್ಲಿ. ನಾನು ಇದೆಲ್ಲ ಖಾಲಿ ಮಾಡ್ಕೊಂಡ್ರೆ ಅವ್ರನ್ನೆಲ್ಲ ಎತ್ಕೊಂಡು ಹೋಗ್ಲಿ ನಾನು. ಆ ಭಾವನಾತ್ಮಕ ಸಂಬಂಧ ಐತಲ್ಲ, ಅದನ್ನ ಯಾರು ಕೊಡಕ್ಕಾಗಲ್ಲ. ನೀವು ಕೋಟಿ ಕೊಡ್ಬೋದ್ರಿ, ಇವತ್ತು ಕೋಟಿ ಕೊಡ್ತೀರಿ, 1.5 ಕೋಟಿ ಕೊಡ್ತೀರಿ ಅಂದ್ರೆ ನಾಳೆ ಇರ್ತದೇನ್ರಿ ಅದು? ಒಡವೆ ಮಾಡ್ತೀನಿ, ಕಾರ್ ತಾಂತೀನಿ, ಜುಮ್ಮಾಗ ಓಡಾಡ್ತೀನಿ, ಸೋಮಶೇಖರ್ ಹೇಳ್ದಂಗೆ ಅಣ್ಣ ತಮ್ಮದಿರ್ಗೋ ಅಕ್ಕ ತಂಗಿರ್ಗೋ ಹಂಚ್ಬಿಡ್ತೀನಿ, ಮುಗಿದೋಯ್ತು ನಮ್ ಕತೆ. ಅದ್ ಅವಶ್ಯಕತೆ ನಮ್ಗೆ. 1 ಎಕರೆ ಇರ್ಲಿ, 2 ಎಕರೆ ಇರ್ಲಿ, ಆ ಭಾವನಾತ್ಮಕ ಸಂಬಂಧಗಳನ್ನ ಬಿಟ್ಕೊಡಕ್ ಆಗೋದೇ ಇಲ್ಲ. ಈ 13 ಹಳ್ಳಿ ಏನಿದೀವಿ, ಈ 13 ಹಳ್ಳಿ ಏನಿದೀವಿ, ದಯವಿಟ್ಟು ನಾವ್ ಹೇಳ್ತಿರೋದು ಪ್ರತಿಯೊಬ್ಬ ಮನೆಗೆ ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ. ಒಬ್ಬೊಬ್ರು ಬಂದ್ರೆ ಎಷ್ಟು ಸಾವಿರ ಜನ ಆಯ್ತ್ರಿ? ಒಬ್ರು ಮನೆಗೆ ಒಬ್ರು ಬರ್ರಿ. ನನ್ನ ಮನೆಗೆ ನಾನು ಬಂದಿದ್ದೀನಿ, ನಮ್ಮ ಅಣ್ಣನ ಮನೆಗೆ ನಮ್ಮ ಅಣ್ಣ ಬರ್ಲಿ. ನನ್ ಭಾಗ ಮಾಡ್ಕೊಂಡಿದ್ದೀನೋ, ನನ್ ಭಾಗ ಮಾಡ್ಕೊಂಡು ನನ್ನ ತಮ್ಮ ಓಡಾಡ್ತಾನೆ, ಅವೆಲ್ಲ ಬೇಡ. ನಂದು ಜಾಗ, ನನ್ ಜಮೀನು, ನಮ್ಮ ಅಪ್ಪ ಅಮ್ಮ ಅವರೇ ಇಲ್ಲವ್ರೆ ಇರ್ಬೇಕು ಅನ್ನೋ ಭಾವನೆ ಬಂದ್ರೆ ಈ ಹೋರಾಟ ಎಲ್ಲೋ ಮುಟ್ತದೆ. ಆಮೇಲೆ ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಬಗ್ಗೆ ನೆಗೆಟಿವ್ ಮಾತಾಡ್ಬಿಡ್ರಿ.
ನನ್ನ ಫೋನ್ ನಂಬರ್ ತಗೊಂಡು ಮೊಬೈಲ್ ನೋಡಲ್ಲ, ಅದಕ್ಕೆ ಪೂರ ವಿಡಿಯೋ ಕಳಿಸ್ಬಿಟ್ಟು ಅದು ಫುಲ್ ವೈರಲ್ ಆಗ್ತದೆ.
ಎಲ್ಲ ನಾನು ಒಬ್ಬ ಟ್ವೀಟ್ ಮಾಡಿ ಏನಾಗ್ತದೆ ಅನ್ನೋ ಭಾವನೆ ಬಿಟ್ಬಿಡಿ. ಎಲ್ಲ ಟ್ವೀಟ್ ಮಾಡಿ. ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿ, ಯಾರು ವಿಮಾನ ನಗರ ಸಚಿವ ನನಗೆ ಗೊತ್ತಿಲ್ಲ, ಅವರು ಟ್ವೀಟ್ ಮಾಡಿ, ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿ, ಶಿವಕುಮಾರ್ಗೂ ಮಾಡಿ, ಕುಮಾರಸ್ವಾಮಿಗೂ ಮಾಡಿ.
ತಗೊಳ್ಳಿ, ಏನಾಗಲ್ಲ.
ನಮ್ಮ ಒಕ್ಕೋರ್ಲಿ ಧ್ವನಿ ಅಲ್ಲಿ ಮುಟ್ಟಬೇಕು. ನಾವ್ ಇಲ್ಲಿಲ್ಲೇ ಓಡಾಡ್ಕೊಂಡಿದ್ವಿ, ಏನು ಸೇರ್ತಿದ್ವಿ, ಅದು ಒಳ್ಳೇದೇ. ನೆಕ್ಸ್ಟ್ ಟ್ರೆಂಡ್ ನಾನು ವಾಟ್ಸಪ್ ಅಲ್ಲಿ ಹಾಕಿದೀನಿ, ನೆಕ್ಸ್ಟ್ ಇಲ್ಲಿ ಆಯ್ತಾಯ್ತು. ಇದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.